ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ನಾವು ತಿಳ್ಕೊಳ್ಳೋಕೆ ಮುಂಚೆ ಇನ್ನೂ ಕೆಲವು ಸಂಗತಿಗಳ ಕಡೆಗೆ ಗಮನ ಹರಿಸ್ಬೇಕು. ಅಂದರೆ ಭಾರತ ದೇಶ ಬ್ರಿಟಿಷರ ಕಾಲಕ್ಕೆ ಹೇಗಿತ್ತು, ಅದಕ್ಕಿಂತ ಮೊದಲಿನ ಸ್ಥಿತಿ ಅಂತೂ ನೀವೆಲ್ಲ ಇತಿಹಾಸದಲ್ಲಿ ಸ್ವಲ್ಪ ಓದಿರ್ತೀರ. ಮೊದಲಿನಿಂದಲೂ ಅಂದರೆ ಕ್ರಿಸ್ತ ಪೂರ್ವದಿಂದಲೂ ಈ ದೇಶ ಅನೇಕ ಭಾಷೆಗಳು, ಅನೇಕ ವೈವಿಧ್ಯ ಜನಾಂಗಗಳು ಮತ್ತು ಬೇರೆ ಬೇರೆ ಆಚಾರ ವಿಚಾರಗಳ ಬಗ್ಗೆ ಆಚಾರ ವಿಚಾರಗಳನ್ನು ರೂಢಿಸಿಕೊಂಡಂತಹ. ಇವತ್ತು ಈ ದೇಶ ಏನಾದರೂ ಒಗ್ಗಟ್ಟಾಗಿದೆ ಅಂದರೆ ಮತ್ತು ಒಂದು ದೇಶವಾಗಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಒಂದು ದೇಶವಾಗಿ ಸುಮಾರು 79-80 ವರ್ಷಗಳ ಕಾಲ ಬಾಳಿದೆ ಅಂದರೆ ಬಹಳ ದೊಡ್ಡ ಸಾಧನೆ ಅಂತಲೇ ಹೇಳಬೇಕು. ಬಹಳ ದೊಡ್ಡ ಸಾಧನೆ. ಅಷ್ಟೊಂದು ವೈವಿಧ್ಯವಾದ ದೇಶ ಇದು. ಪ್ರಾಯಶಃ ಇಡೀ ವಿಶ್ವದಲ್ಲಿ ಇಷ್ಟೊಂದು ವೈವಿಧ್ಯವಾದ ದೇಶ ಏನು ನಿಮಗೆ ಸಿಕ್ಕಲ್ಲ. ಭಾಷೆ ಬೇರೆ, ಆಚಾರ ವಿಚಾರಗಳು ಬೇರೆ, ಆಹಾರ ಪದ್ಧತಿಗಳು ಬೇರೆ, ಮತ್ತು ಮತಗಳು, ವೈವಿಧ್ಯ ಮತಗಳು, ಒಂದು ಮತ ಇಲ್ಲ ಇಲ್ಲಿ. ಹಿಂದೂ ಅನ್ನೋ ಶಬ್ದ ಬಂದಿದ್ದು ಕೂಡ 19ನೇ ಶತಮಾನದ ಕೊನೆ ಭಾಗದಲ್ಲಿ. ಅಲ್ಲಿವರೆಗೂ ಹಿಂದುತ್ವ, ಹಿಂದೂ ಅನ್ನೋ ಶಬ್ದ ಇರಲಿಲ್ಲ. ಮೊದಲು ಸಿಂಧು ಅನ್ನೋ ಶಬ್ದದಿಂದ ಅದು ಹಿಂದೂ ಅನ್ನೋ ಶಬ್ದ ಬಂತು ಅಂತ ಅದರ ಪ್ರಾಚೀನತೆಯನ್ನ, ಇತಿಹಾಸವನ್ನು ಬಲ್ಲವರು ಹೇಳ್ತಾರೆ. ಅಂದ್ರೆ ಅದು ಕೂಡ ಆ ಹಿಂದುತ್ವ ಅನ್ನೋ ಹೆಸರಲ್ಲೂ ಒಗ್ಗಟ್ಟಾಗುವ ಸಾಧ್ಯತೆ ಇರಲಿಲ್ಲ. ಆದರೆ ಹೇಗೆ ಇಷ್ಟಾದರೂ ಒಗ್ಗಟ್ಟಾಗಿ ಉಳೀತು? ಅದಕ್ಕೆ ಪರಮಹಂಸ ಯೋಗಾನಂದರು ಒಂದು ಮಾತು ಹೇಳ್ತಾರೆ. ಈ ದೇಶವನ್ನ ಈ ಬ್ಯಾಬಿಲೋನ್, ಈಜಿಪ್ಟ್ ಮತ್ತು ಗ್ರೀಕ್ ಇಲ್ಲಿ ಉಂಟಾದಂತಹ ಪರಿಸ್ಥಿತಿ ಭಾರತ ದೇಶಕ್ಕೆ ಉಂಟಾಗಬಾರದು ಅಂತ ಹೇಳಿ ಆಗಾಗ ಆಗಾಗ ಮಹಾತ್ಮರುಗಳು ಜನಿಸಿ, ಅವತಾರಿ ಪುರುಷರು ಜನಿಸಿ ಇದನ್ನು ಗಟ್ಟಿಯಾಗಿ ನಿಲ್ಲಿಸಿದ್ದಾರೆ. ಹೌದು, ಅವರು ಯಾವ ಇತಿಹಾಸದ ಪುಸ್ತಕಗಳಿಗೂ ಸಿಕ್ಕೋದಿಲ್ಲ.
ಇತಿಹಾಸದ ಪುಸ್ತಕಕ್ಕೆ ಸಿಕ್ಕಿದವರು ಅಂದರೆ ಗಾಂಧೀಜಿ. ಅವರು ಮಹಾತ್ಮರೇ, ಅವತಾರ ಪುರುಷರ ಲೆಕ್ಕಕ್ಕೆ ಕ್ರಾಂತಿ ಮಾಡಿದಂಥವ್ರೆ, ಬೆಳೆದಂಥವ್ರು, ಆ ಮಟ್ಟಕ್ಕೆ ಬೆಳೆದಂಥವ್ರು, ಅದರಲ್ಲೇನು ಸಂಶಯ ಇಲ್ಲ. ಮತ್ತು ಒಂದು ಕ್ಷೇತ್ರಕ್ಕೆ ಗಮನ ಕೊಡಲಿಲ್ಲ ಗಾಂಧೀಜಿ, ಬಹಳ ಕ್ಷೇತ್ರಗಳ ಕಡೆ ಗಮನ ಕೊಟ್ಟರು. ಒಂದು ವೇಳೆ ಗಾಂಧೀಜಿ ಬರಕ್ ಮುಂಚೆನೆ ಭಾರತಕ್ಕೇನಾದ್ರು ಸ್ವಾತಂತ್ರ್ಯ ಸಿಕ್ಕಿದ್ರೆ, ಅಥವಾ ಗಾಂಧೀಜಿ ಇನ್ನೂ ಪ್ರವರ್ಧಮಾನಕ್ಕೆ ಬರದೇ ಇದ್ದಾಗ, ಅಂದ್ರೆ ಮೊದಲನೇ ಮಹಾಯುದ್ಧ ಆದ ಕೂಡಲೇ ಸ್ವಾತಂತ್ರ್ಯ ಸಿಕ್ಕಿದ್ರೆ ಪ್ರಾಯಶಃ ಭಾರತ ಎಷ್ಟು ಒಗ್ಗಟ್ಟಾಗಿ ಉಳಿತಿತ್ತೋ ಇಲ್ಲೋ ಗೊತ್ತಿಲ್ಲ. ಆವಾಗ ಅಂದ್ರೆ ಈಗ ಒಂದು ಪಾಕಿಸ್ತಾನ, ಒಂದು ಬಾಂಗ್ಲಾದೇಶ, ಅದು ಬಾಂಗ್ಲಾದೇಶ ಆಗಿದ್ದ ಆಮೇಲೆ ಒಂದು ವೇಳೆ ಮೊದಲೇ ಸ್ವಾತಂತ್ರ್ಯ ಸಿಕ್ಬಿಟ್ಟಿದ್ದಿದ್ರೆ ಪ್ರಾಯಶಃ ಎಷ್ಟು ಒಗ್ಗಟ್ಟಾಗಿ ಉಳಿಯಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಈ ಪಾಶ್ಚಿಮಾತ್ಯ ವಿದ್ಯಾಭ್ಯಾಸ ಮತ್ತು ಪಾಶ್ಚಿಮಾತ್ಯ ದೇಶಗಳ ಒಡನಾಟ, ಇಂಗ್ಲೆಂಡ್ನಲ್ಲಿ ಬಹಳ ಜನ ಅಭ್ಯಾಸ ಮಾಡಿದ್ರು. ಅದೇ ಶಿಕ್ಷಣ ಪದ್ಧತಿಯನ್ನು ಮೊದಲೇ ಇಲ್ಲಿಗೆ ಜಾರಿಗೆ ತಂದಿದ್ರು. 1835ರಿಂದ 40ರೊಳಗಡೆ, ಅಂದ್ರೆ ಗಾಂಧೀಜಿ ಹುಟ್ಟಕ್ಕೆ ಮುಂಚೆನೆ ಇಲ್ಲಿ ಲಾರ್ಡ್ ಮೆಕಾಲೆ ಅನ್ನುವಂಥವನು ಪಾಶ್ಚಿಮಾತ್ಯ ಶಿಕ್ಷಣವನ್ನು ಜಾರಿಗೆ ತರಬೇಕು ಅಂತ ಹೇಳಿ ಅವನ ಒತ್ತಾಸೆ ಅಲ್ಲ ಅದು, ನಮ್ಮವರು ಕೂಡ ರಾಜಾರಾಮ್ ಮೋಹನ್ ರಾಯರು ಇನ್ನೂ ಕೆಲವರು ಇದ್ರ ಕಡೆ ಗಮನ ಕೊಟ್ಟಿದ್ರು. ಅದು ತುಂಬ ಅನುಕೂಲ ಆಯಿತು ನಮ್ಮ ದೇಶಕ್ಕೆ. ಅದರ ದುಷ್ಪರಿಣಾಮಗಳೇನೇ ಇರಲಿ, ಆದರೆ ಸತ್ಪರಿಣಾಮಗಳು ಜಾಸ್ತಿ ಆಯಿತು. ಇವತ್ತೇನು ನಾವು ಒಗ್ಗಟ್ಟಾಗಿದ್ದೀವಿ ಒಂದು, ಜೊತೆಗೆ ಸಂಕುಚಿತತೆಗಳನ್ನು ಮೀರೋದಕ್ಕೆ ಅನುಕೂಲ ಆಯಿತು. ಭಾಷೆಯ ಸಂಕುಚಿತತೆ, ಮತಗಳ ಸಂಕುಚಿತತೆ, ಜನಾಂಗೀಯ ಸಂಕುಚಿತತೆ, ಜಾತಿ, ವರ್ಣ, ವರ್ಗ, ಈ ಸಂಕುಚಿತತೆಗಳನ್ನು ಮೀರೋದಕ್ಕೆ ತುಂಬ ಅನುಕೂಲ ಆಯಿತು. 12ನೇ ಶತಮಾನದಲ್ಲಿ ಬಸವಣ್ಣನವರು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಈ ಎಲ್ಲ ಮಿತಿಗಳನ್ನು ಮೀರಿಸುವ ಪ್ರಯತ್ನ ಮಾಡಿದರು. ಸ್ವಲ್ಪ ಮಟ್ಟಿಗೆ ಯಶಸ್ವಿನೂ ಆದರು. ಅಂದರೆ ಆ ಲಿಂಗಾಯತ ಧರ್ಮದ ಹೆಸರಿನಲ್ಲಿ ಯಶಸ್ವಿ ಆಯಿತು. ಮತ್ತು ಅವ್ರ ಗುರಿ ದೇಶ ಕಟ್ಟೋದಲ್ಲ ಆಗಿರಲಿಲ್ಲ. ಅವರ ಗುರಿ ಆಧ್ಯಾತ್ಮಿಕತೆಯ ಕಡೆಗೆ ಜನರನ್ನ ಎಳ್ಕೊಂಡು ಬರ್ತಕ್ಕಂಥದ್ದು ಅಥವಾ ಪರಮಾತ್ಮನ ಸತ್ಯವನ್ನ ತಿಳಿಸ್ತಕ್ಕಂಥದ್ದು. ಅದಕ್ಕೆ ಒಬ್ಬ ಜಾನಪದ ಕವಿ ಹೇಳ್ತಾನೆ, ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಣ್ಣ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ. ಆಮೇಲೆ ಅದಕ್ಕಿಂತ ಇನ್ನೊಂದು ಶಬ್ದ ಜಾನಪದ ಗೀತೆಯಲ್ಲಿ, ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವ. ಇದಕ್ಕಿಂತ ಇನ್ನೂ ಒಂದು ಜಾನಪದ ಗೀತೆಯಲ್ಲಿ ಬರುತ್ತೆ, ಮಾನಿಸಿದ ಜನರ ಮುಕ್ತಿ ಪದಕ್ಕೆ. ಅದರ ಪ್ರಾರಂಭ ಮರ್ತೋಗ್ಬಿಟ್ಟಿದೆ ನನಗೆ. ಅಂದ್ರೆ ಮುಕ್ತಿ ಪದಕ್ಕೆ ಮಾನಿಸಿದ, ಒಪ್ಪಿಸಿದ ಜನರನ್ನ ಮುಕ್ತಿ ಪದದ ಕಡೆಗೆ, ಅಂದ್ರೆ ಬಿಡುಗಡೆಯ ಕಡೆಗೆ. ಅದು ಬಿಡುಗಡೆ ಅಂತಂದ್ರೆ ಈ ಫ್ರೆಂಚ್ ಕ್ರಾಂತಿಯಲ್ಲಿ ಆದ ಬಿಡುಗಡೆ ಅಲ್ಲ, ಅಲ್ಲಿ ಆದಂತಹ ಕ್ರಾಂತಿ ಅದಿತ್ತು ಒಳಗಡೆ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಕಲ್ಯಾಣ ರಾಜ್ಯದ ಒಳಗಡೆ ಇತ್ತು. ಆದ್ರೆ ಪ್ರಧಾನ ಉದ್ದೇಶ ಮೋಕ್ಷ, ಲಿಂಗಾಂಗ ಸಾಮರಸ್ಯ. ಪ್ರಧಾನ ಉದ್ದೇಶ ಮಾನವ ಜನ್ಮದ ಸಾರ್ಥಕತೆಯನ್ನು ಪಡಿತಕ್ಕಂಥದ್ದು, ದೈವಿಕ ಮನೋಭಾವನೆಯನ್ನ, ದೈವಿಕ ಭಾವನೆಯಲ್ಲಿ ಲೀನ ಆಗೋದು, ಸಾಮರಸ್ಯ ಅಂತ ಕರೀತಾರೆ. ಅದು ಇಲ್ಲದ ಸಂಘಟನೆ, ಅದರ ಪರಿಕಲ್ಪನೆ ಇಲ್ಲದಂತಹ ಸಂಘಟನೆ ಬಸವಣ್ಣವ್ರಿಗಾಗ್ಲಿ, ಪ್ರಭುದೇವ್ರಿಗಾಗ್ಲಿ, ಚನ್ನಬಸವಣ್ಣವ್ರಿಗಾಗ್ಲಿ ಒಪ್ಪಿಗೆ ಆಗದೆ ಇರತಕ್ಕಂಥ ಸಂಘಟನೆ. ಅದಕ್ಕೆ ಪ್ರಭುದೇವರು ಕೊನೆಗೆ ಹೋಗುವಾಗ ಹೇಳ್ತಾರೆ, ಆಯ್ತಪ್ಪ, ನಾವು ನೀವು ಬಂದ್ ಕೆಲಸ ಮುಗಿತಾ ಇದೆ, ಅದು ನೀವೆಲ್ಲ ಸಿದ್ಧರಾಗ್ರಿ, ನಾನಂತೂ ಹೊರಡ್ತಾ ಇದ್ದೀನಿ, ನೀವೆಲ್ಲ ಸಿದ್ಧರಾಗಿ ಹೊರಡಕ್ ಸಿದ್ಧವಾಗ್ರಿ, ಇನ್ನು ಭಕ್ತಿ ಶೂನ್ಯ ಆಗತ್ತೆ, ಭಕ್ತಿ ಮಾರ್ಗ ಇಲ್ಲ ಈ ಜಗತ್ತಿನಲ್ಲಿ. ಆದ್ದರಿಂದ ಪ್ರಾಯಶಃ ಪ್ರಭುದೇವರಿಗೆ ಅದು ಗೊತ್ತಾಗಿರುತ್ತೆ ದಿವ್ಯ ದೃಷ್ಟಿಗೆ, ಕಲ್ಯಾಣದಲ್ಲಿ ಇಷ್ಟು ಗಲಾಟೆ ಆಗತ್ತೆ, ಶರಣರ ಮಾರಣ ಹೋಮ ಆಗತ್ತೆ ಅನ್ನುವಂಥದ್ದೆಲ್ಲ ಗೊತ್ತಿರುತ್ತೆ. ಲೌಕಿಕತೆಗಾಗಿ ಬಡದಾಡಬೇಡಿ ಅನ್ನುವಂತಹದ್ದು ಪ್ರಭುದೇವರ ಮುಖ್ಯ ಸಂದೇಶ ಆಗಿರುತ್ತೆ. ಆದ್ರಿಂದ ಕಲ್ಯಾಣದ ತತ್ವಗಳೇನಿದಾವೆ ಅದು ಸಾರ್ವತ್ರಿಕಗೊಳಿಸೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಲಿಂಗವಂತ ಧರ್ಮೀಯರಲ್ಲಿ ಅದು ಸಾಧ್ಯ ಉಂಟಾಗ್ತಿತ್ತು. ಅದರಲ್ಲೂ ಕೂಡ ಕೆಲವರು ಜಾತಿವಾದಿಗಳಿನ್ನೂ ಬದಲಾವಣೆ ಆಗಿರಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಆಮೇಲೆ ಆ ಏನು ಬಸವ ತತ್ವದ ಮೌಲ್ಯಗಳನ್ನು ಬಿಟ್ಟು ಸಂಪೂರ್ಣವಾಗಿ ಅವ್ರು ಯಾವುದನ್ನು ಬೇಡ ಅಂತ ಹೇಳಿದ್ರು, ಜಾತೀಯತೆ, ಅವೆಲ್ಲ ಸ್ತ್ರೀ ಶೋಷಣೆ, ಅವೆಲ್ಲ ಬಂದೇ ಬಿಟ್ಟು ಮತ್ತೆ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಕ್ರಮೇಣ ಬಂದು.
ಹಾಗಾಗಿ ಇದನ್ನು ಸಾರ್ವತ್ರಿಕಗೊಳಿಸೋಕ್ಕಾಗ್ತಿರ್ಲಿಲ್ಲ. ಆದರೆ ಪ್ರಕೃತಿಯ ಇಚ್ಛೆ, ಮಾನವರ ಸಮಗ್ರ ಉದ್ಧಾರಣೆ, ಅದು ಉದ್ಧಾರ ಆಗಬೇಕಾಗಿದೆ. ಅದಕ್ಕೆ ಪ್ರಜಾಪ್ರಭುತ್ವ ಬರಬೇಕಾಗಿದೆ ಮತ್ತು ಜಾತಿ, ವರ್ಣ, ವರ್ಗ ರಹಿತವಾದಂತಹ ಒಂದು ಸಾಮಾಜಿಕ ವ್ಯವಸ್ಥೆ ಅದು ಕಾನೂನುಬದ್ಧವಾಗಿ ಏರ್ಪಡಬೇಕಾಗಿತ್ತು. ಅದು ದೇವರ ಇಚ್ಛೆನೇ ಆಗಿತ್ತು ಅಂತ ಕಾಣಿಸುತ್ತೆ. ಅದಕ್ಕೆ ಬ್ರಿಟಿಷರು ಬಂದರು, ಪರಕೀಯರೆಲ್ಲ ಬಂದರು, ನಮ್ಮ ಬಹಳ ದೊಡ್ಡ ದಂಡವನ್ನು ತಗೊಂಡ್ರು ಅವರು. ಅಂದರೆ ಜಾತಿ, ವರ್ಣ, ವರ್ಗ ಭೇದ ಇದ್ದಿದ್ದಕ್ಕೆ, ಸ್ತ್ರೀ ಶೋಷಣೆಗೆ, ಸ್ತ್ರೀ ಶಿಕ್ಷಣ ಕೊಡದೇ ಇರೋದಕ್ಕೆ, ಸ್ತ್ರೀಯರಿಗೆ ಶಿಕ್ಷಣ ಕೊಡಲಿಲ್ಲ, ನಾವು ಕೊಟ್ಟಿರಲಿಲ್ಲ. ಅಂದ್ರೆ ಬಸವಾದಿ ಪ್ರಮಥರೇ ಕೊನೆ. ಆಮೇಲೆ ಯಾವ ರಾಜರಾಗಲಿ ಅಥವಾ ಸುಧಾರಕನಾಗಲಿ ಬ್ರಿಟಿಷರು ಬರೋವರೆಗೂ ಸ್ತ್ರೀ ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿರಲಿಲ್ಲ. ಬ್ರಿಟಿಷರು ಬಂದ್ಮೇಲೂ ಕೂಡ ಜ್ಯೋತಿಬಾ ಫೂಲೆ ಅವರು, ಸಾವಿತ್ರಿಬಾಯಿ ಫೂಲೆ ಅವರು, ಅವರ ಪ್ರಯತ್ನ ಅಂದ್ರೆ ಗಾಂಧೀಜಿ ಹುಟ್ಟಕ್ಕೆ ಮುಂಚೆನೆ ಇವರೆಲ್ಲ ಮಾಡಿದ್ದು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುಂಚೆನೆ ಕ್ರಾಂತಿ ಶುರುವಾಗ್ತಾ ಇತ್ತು, ಸ್ತ್ರೀಯರಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು. ಆವಾಗ ಜಾತಿವಾದಿಗಳು ಮಾಡಿದಂತಹ ಪ್ರತಿಭಟನೆ ಮತ್ತು ಅದಕ್ಕೆ ಸ್ತ್ರೀ ಶಿಕ್ಷಣಕ್ಕೆ ತೋರಿಸಿದಂತಹ ಅವ್ರ ಮೇಲೆ ತೆಗೆದುಕೊಂಡಂತಹ ಪ್ರತೀಕಾರ, ಇದೆಲ್ಲ ನೋಡಿದ್ರೆ ಭಯಾನಕ ಅನ್ನಿಸ್ತದೆ. ಆಮೇಲೆ ತಮ್ಮ ತಮ್ಮ ವೈಯಕ್ತಿಕ ಜಾತಿ ಸಂಘಟನೆ, ಭಾಷೆ ಸಂಘಟನೆಯೂ ಶುರುವಾಗಿರಲಿಲ್ಲ. ಆಮೇಲೆ ಆಮೇಲೆ ಶುರುವಾಯ್ತು ಅದು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆದ್ಮೇಲೆ ಆಮೇಲೆ ಬ್ರಿಟಿಷರೇ ನಮ್ಮ ಅನೇಕ ಭಾಷೆಗಳನ್ನು ಸುಧಾರಣೆ ಮಾಡಕ್ಕೆ ಪ್ರಯತ್ನ ಪಟ್ಟರು. ಕನ್ನಡ, ತಮಿಳು, ತೆಲುಗು ಎಲ್ಲ ಭಾಷೆಗಳ ವಿಷಯದಲ್ಲಿ ಅಲ್ಲಿಂದ ಬಂದಂಥವರು ಇಲ್ಲಿ ಅಧ್ಯಯನ ಮಾಡಿ ಅವರೇ ನಮ್ಮ ಕನ್ನಡಕ್ಕೆ CP brown, Kittel ಇಂಥವರೆಲ್ಲ ಭಾಷೆಯ ವಿಶೇಷತೆಯನ್ನು ಸಾಮಾನ್ಯ ಜನರಿಗೆ ತಿಳಿಸ್ಕೊಟ್ರು. ಅಂದ್ರೆ ಮೊದಲು ಕವಿಗಳೆಲ್ಲ ಆಗಿದ್ರು, ಆದರೆ ಮಧ್ಯೆ ಮರ ಉಂಟಾಗ್ಬಿಟ್ಟಿತ್ತು. ಅದನ್ನ ಪರಕೀಯರೇ ಮಾಡಿಕೊಟ್ರು. ಬಹಳಷ್ಟು ಕೆಲಸ ಮಾಡಿದ್ರು ಭಾಷೆ ವಿಷಯದಲ್ಲಿ ಕೂಡ. ಇದು ತುಂಬಾ ಅನುಕೂಲ ಆಯ್ತು. ಒಂದು ಹೊಸ ಜನಾಂಗದ ಸೃಷ್ಟಿ ಶುರುವಾಯಿತು ಅಂತ ಬರೀತಾರೆ. ಒಂದು ಹೊಸ ಜನಾಂಗ, ಯುವಕರು, ಮಧ್ಯಮ ವರ್ಗದವರು, ಓದ್ದವರು, ಓದಿ ಶಿಕ್ಷಣ ಪಡ್ಕೊಂಡ್ರು, ಏನು ಆಧುನಿಕ ಶಿಕ್ಷಣವನ್ನು ಪಡ್ಕೊಂಡ್ರು ಅಥವಾ ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪಡ್ಕೊಂಡ್ರಲ್ಲ, ಅವರಲ್ಲಿ ಈ ಹೋರಾಟದ ಮನೋಭಾವನೆ ಇತ್ತು. ನಮ್ಮ ದೇಶವನ್ನು ಒಗ್ಗಟ್ಟು ಮಾಡಬೇಕು. ಅವರೇ ರಾಜಾರಾಮ್ ಮೋಹನ್ ರಾಯರು, ಆಮೇಲಿಂದ ಈಶ್ವರ್ ಚಂದ್ರ ವಿದ್ಯಾಸಾಗರ್, ಬಂಕಿಂ ಚಂದ್ರ ಚಟರ್ಜಿ, ಆಮೇಲೆ ಕಾಂಗ್ರೆಸ್ಸನ್ನು ಕಟ್ಟಕ್ಕೆ ಕಾರಣೀಭೂತರಾದಂತಹ ಸುರೇಂದ್ರನಾಥ್ ಬ್ಯಾನರ್ಜಿ, ಇನ್ನೊಬ್ಬರು ದಾದಾಬಾಯಿ ನವರೋಜಿ, ಇವರೆಲ್ಲ ಒಂದು ಹೊಸ ಜನಾಂಗವಾಗಿ ನಿರ್ಮಾಣಗೊಂಡರು. ಅವರು ಈ ಸಂಕುಚಿತತೆಯಿಂದ ಮೇಲ್ ಬಂದರು. ಭಾಷೆ, ಜಾತಿ ಮತ್ತು ಮತ ಈ ಎಲ್ಲ ಪದ್ಧತಿಗಳನ್ನು ಮೀರಿ ನಾವು ಒಗ್ಗಟ್ಟಾಗದೆ ಹೋದರೆ ನಮ್ಗೆ ಅಸ್ತಿತ್ವ ಇಲ್ಲ ಅನ್ನುವಂತಹ ಸತ್ಯ ಹೊಸ ಜನಾಂಗಕ್ಕೆ ಗೊತ್ತಾಯ್ತು. ಅದರ ಆಮೇಲೆ ಸ್ವಾತಂತ್ರ್ಯ ಸಂಗ್ರಾಮ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಶಿಕ್ಷಣ ಅವಾಗಿನ್ನೂ ಸಿಕ್ಕಿರಲಿಲ್ಲ. ಸೈನಿಕರ ಸಿಪಾಯಿ ದಂಗೆ ಅಂತ ಕರೆದ್ರು ಅವರು ಬ್ರಿಟಿಷರು, ಯಾಕಂದ್ರೆ ಅವರಿಂದನೇ ಶುರುವಾಯ್ತು ಮೊದಲು. ಹಾಗಾಗಿ ಅವರು ಅದನ್ನ ಸಿಪಾಯಿ ದಂಗೆ ಅಂತ ಕರೆದ್ರು. ನಮ್ಮವರು ಅದನ್ನ ಒಪ್ಕೊಂಡ್ಬಿಟ್ಟಿದ್ರು ಸಿಪಾಯಿ ದಂಗೆ ಅಂತ ಹೇಳಿ. ಅದು ಬರೀ ಸಿಪಾಯಿ ದಂಗೆ ಅಷ್ಟೇ ಅಲ್ಲ, ಅದು ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದವರು ಸಾವರ್ಕರ್ ಅವರು, ವಿ.ಡಿ. ಸಾವರ್ಕರ್ ಅವರು, ವೀರ್ ಸಾವರ್ಕರ್ ಅವರು. ಅದನ್ನ ಕೇವಲ ಸಿಪಾಯಿ ದಂಗೆ ಅಂತ ಕರೆದ್ರೆ ಅದಕ್ಕೆ ಅನ್ಯಾಯ ಆಗತ್ತೆ, ಅದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದ್ರು. ಅದನ್ನು ಭಾರತೀಯರು ಒಪ್ಕೊಂಡ್ರು. ಅದನ್ನು ಒಪ್ಕೊಂಡು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಪ್ರೇರಣೆಗೊಂಡ್ರು. ಅವರ ಗೀತೆಗಳನ್ನು, ಅವರ ಚರಿತ್ರೆಗಳನ್ನು ಹಾಡ್ತಿದ್ರು ಲಾವಣಿ ರೂಪದಲ್ಲಿ ಬೇರೆ ಬೇರೆ. ಅವ್ರ ಬಗ್ಗೆ ಶಿಕ್ಷಣ ಕೊಡೋಕೆ ಶುರು ಮಾಡಿದ್ರು ಒಳಗಿಂದೊಳಗೆ, ಔಪಚಾರಿಕವಾಗಲ್ಲ. ಔಪಚಾರಿಕವಾಗಿ ಬ್ರಿಟಿಷರು ಅವ್ರ ಬಗ್ಗೆ ಏನು ಹೇಳ್ಕೊಡ್ತಿರ್ಲಿಲ್ಲ. ನಮ್ಮವರೇ ಕೆಲವರು ಅದನ್ನ ಒಳಗಿಂದೊಳಗೆ ಒಳಗಿಂದೊಳಗೆ ಪ್ರಚಾರ ಮಾಡ್ತಾ ಮಾಡ್ತಾ ಒಂದು ಹೊಸ ಕ್ರಾಂತಿಗೆ ಕಾರಣರಾದರು. ಅದರಲ್ಲಿ ಸನ್ಯಾಸಿಗಳು ಕೂಡ ಸೇರ್ಕೊಂಡಿದ್ರು, ಅದು ಮುಂದೆ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರು, ಅವರ ಹೆಸರು ಪ್ರಮುಖವಾಗಿ ಕೇಳಿಬರುತ್ತೆ. ಅವ್ರು ಮಾಡಿದ ಕೆಲಸವೂ ಕೂಡ ಅಷ್ಟೇ ದೊಡ್ಡದಾಗಿತ್ತು. ಜೊತೆಗೆ ಮುಂದೆ ಮಹರ್ಷಿ ಅರವಿಂದರು, ಅವರು ಋಷಿಗಳಾಗಕ್ಕೆ ಮುಂಚೆ, ಪಾಂಡಿಚೇರಿಗೆ ಹೋಗೋಕೆ ಮುಂಚೆ ಬಹಳ ದೊಡ್ಡ ಹೋರಾಟವನ್ನು ಅವ್ರು ರೂಪಿಸೋಕ್ಕೆ ಪ್ರಯತ್ನ ಪಟ್ಟು ರೂಪಿಸಿದ್ರು. ಹೀಗೆ ಒಟ್ಟಾರೆ ನಮ್ಮ ಮಿತಿಗಳೇನಿದ್ದು ಅದನ್ನು ನಾವು ತಿಳ್ಕೊಂಡಿರ್ಬೇಕು.
ಜಾತಿ, ಭಾಷೆ ಮತ್ತು ಜನಾಂಗ, ಮತ. ಜನಾಂಗೀಯ ಭೇದ ಬಹಳ ಇತ್ತು. ಅಂದ್ರೆ ಅವ್ರ ಥರ ಬಿಳಿಯರು ಕರಿಯರು ಅಂತ ಇಲ್ಲದೆ ಇದ್ರು ಕೂಡ ಅಸ್ಪೃಶ್ಯತೆ ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಅವ್ರನ್ನ ಪ್ರಾಣಿಗಳಿಗಿಂತಲೂ ಕನಿಷ್ಠವಾಗಿ ಕಾಣ್ತಿದ್ರು. ಈಗಲೂ ಅಲ್ಲಲ್ಲಲ್ಲಿ ಸ್ವಲ್ಪ ಅದರ ಪಳೆಯುಳಿಕೆಗಳು ಉಳ್ಕೊಂಡಿದ್ದಾವೆ. ಅಂದ್ರೆ ಇಷ್ಟೆಲ್ಲ ಸಂವಿಧಾನ ಇದ್ದು, ಕಾನೂನಿದ್ದು, ಶಿಕ್ಷಣ ಇದ್ದು ಕೂಡ ಇವತ್ತಿಗೂ ಅಸ್ಪೃಶ್ಯತೆ ಸ್ವಲ್ಪ ಆಚರಣೆಯಲ್ಲಿ ಇದೆ ಕೆಲವು ಕಡೆ ಅಂತಂದ್ರೆ ಹಳ್ಳಿಗಳಲ್ಲಿ. ಆವಾಗ ಇನ್ನೆಷ್ಟು ಪ್ರಬಲವಾಗಿತ್ತು ನಾವು ಯೋಚನೆ ಮಾಡಬೇಕು. ಈ ಮಿತಿಯನ್ನು ಮೀರದೆ ಹೋಗಿದ್ರೆ, ಮಹಾತ್ಮ ಗಾಂಧೀಜಿಯವರು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡದೆ ಹೋಗಿದ್ರೆ, ಅಂಬೇಡ್ಕರ್ ಅವರು ಬರದೆ ಹೋಗಿದ್ರೆ ನಮ್ಮ ದೇಶ ಇಷ್ಟಾದ್ರೂ ಒಗ್ಗಟ್ಟಾಗಿ ಉಳಿತಿರ್ಲಿಲ್ಲ. ಆ ಕೆಳಗಿನ ಜನಾಂಗದವರ ಹೋರಾಟ ದೇಶವನ್ನು ಇಬ್ಬಾಗ ಮಾಡಿಬಿಡ್ತಾ ಇತ್ತು. ಅದಕ್ಕೆ ಏನಾಗಿದೆ ಇವಾಗ, ಅದು ಪರಮಾತ್ಮನ ಇಚ್ಛೆಯಿಂದನೇ ಆಗಿದೆ. ನಾವು ಮುಂದೆ ಮತ್ತೆ ಈ ಮಿತಿಗಳನ್ನು ಹಾಕೋಬಾರದು. ಇರಲಿ ಭಾಷಾಭಿಮಾನ ಇರಲಿ, ನಿಮ್ಮ ನಿಮ್ಮ ಧರ್ಮ, ಸಂಘಟನೆ, ಸಂಸ್ಕಾರ ಇರಲಿ, ಅದೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಭಾರತ ದೇಶ ಮುಖ್ಯ ಅನ್ನುವಂಥದ್ದು ಎಲ್ಲರಿಗೂ ಬರ್ಬೇಕದು. ಬರದೆ ಹೋದರೆ ಆಯಾ ಜನಾಂಗ ಹಾನಿಯನ್ನು ಅನುಭವಿಸುತ್ತಷ್ಟೆ, ಆಯಾ ಪಕ್ಷ ಆಯಾ ಜನಾಂಗ ಹಾನಿಯನ್ನು ಅನುಭವಿಸುತ್ತೆ. ಯಾರು ರಾಷ್ಟ್ರಪ್ರೇಮಿಗಳಾಗ್ತೀರಾ ಅವರು ದೊಡ್ಡ ಸಾಧನೆಯನ್ನು ಮಾಡ್ತೀರಾ, ಮಾಡಬೇಕು. ಅದಕ್ಕೆ ಈಗ ದೊಡ್ಡ ಸಮಸ್ಯೆ ಆಗಿರೋದು ಮಕ್ಕಳಲ್ಲಿ ಮತ, ಜನಾಂಗ, ಭಾಷೆ ಬಗ್ಗೆನೂ ಅಭಿಮಾನ ಇಲ್ಲ. ಬರೇ ಬದುಕಬೇಕು, ಬದುಕಬೇಕು, ಬದುಕಬೇಕು. ತಾಯಿ ತಂದೆಗಳದ್ದು ಅದೇ ಆಗಿದೆ, ಮಕ್ಕಳದ್ದು ಅದೇ ಆಗಿದೆ. ಇದರಿಂದ ನಾಶ ಹೊಂದುತ್ತೀರಾ. ಎಲ್ಲಿ ಅಭಿಮಾನ ಇರಲ್ವೋ, ಎಲ್ಲಿ ದೇಶ ಪ್ರೇಮ ಇರಲ್ವೋ ಅವರು ನಾಶ ಹೊಂದೋದು ಗ್ಯಾರಂಟಿ. ರೋಗಕ್ಕೆ ಬಲಿ ಆಗ್ಬಿಡ್ತಾರೆ. ರೋಗಕ್ಕೆ ಬಲಿ ಆಗಿದ್ದಾರೆ ಈಗ ಮಕ್ಕಳು. ಕಾರಣ ಅವರಲ್ಲಿ ಯಾವ ಅಭಿಮಾನವನ್ನಾಗಲಿ, ದೇಶ ಪ್ರೇಮವನ್ನಾಗಲಿ, ದೈವಿ ಭಕ್ತಿ ಅಂತೂ ಮೊದಲೇ ಹೊರಟೋಗಿದೆ. ಸುಮ್ಮನೆ ಜಾತ್ರೆಗಳಿಗೆ ಅಥವಾ ಹಬ್ಬಗಳಿಗೆ ಮೀಸಲಾಗಿದೆ ದೈವಿ ಭಕ್ತಿ. ಇದರಿಂದ ಬಹಳ ದೊಡ್ಡ ಹಾನಿಯನ್ನು ಅನುಭವಿಸುತ್ತೆ ಮುಂದಿನ ಜನಾಂಗ. ಅದಕ್ಕೆ ಯಾಕೆ ನಾನು ಸ್ವಾತಂತ್ರ್ಯ ಹೋರಾಟಗಾರರ ಕಷ್ಟವನ್ನು ನಿಮಗೆ ತಿಳಿಸ್ಬೇಕು, ಕೆಲವರಾದರೂ ತಿಳ್ಕೊಳ್ಳಿ ಅಂತ, ತಿಳ್ಕೊಳ್ಳೋಣ ಅಂತ ನಾನು ಯಾಕೆ ಮನಸ್ಸು ಮಾಡ್ತಿದ್ದೀನಿ ಅಂದರೆ, ಇಲ್ಲದೆ ಹೋದರೆ ಮುಂದಿನ ಜನಾಂಗ ರೋಗದಿಂದನೇ ಸತ್ತು ಹೋಗ್ಬಿಡುತ್ತೆ. ಯಾರು ನಮ್ಮನ್ನೇನು ನಾಶ ಮಾಡಬೇಕಾಗಿಲ್ಲ. ಅಂಥ ರೋಗಗಳಿಂದ ಪಾರಾಗಬೇಕು ಅಂತಂದರೆ ತಾಯಿ ತಂದೆಗಳು ಮೊದಲು ದೇಶ ಪ್ರೇಮಿಗಳಾಗಬೇಕು. ಮಕ್ಕಳಿಗೆ ಅದನ್ನು ಸಣ್ಣದ್ರಿಂದನೇ ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನಶೀಲರಾಗಬೇಕು. ಅದು ಅನಿವಾರ್ಯ ಆಗತ್ತೆ, ಇಲ್ಲ ಅಂದ್ರೆ ನಾಶ ಹೊಂದಬೇಕಾಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.